ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ Navaneetha Inspiration Channelಗೆ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ವೀಕ್ಷಿಸುತ್ತಾ ಇದ್ದೀರೋ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋದ ಮಾಹಿತಿಯನ್ನು ತಿಳಿಯೋಣ. ವಿನಮ್ರ ಸ್ವಭಾವದವರು ಹಸ್ತ ನಕ್ಷತ್ರದವರು. ಈ ನಕ್ಷತ್ರದಲ್ಲಿ ಜನಿಸಿದವರ ಜೀವನ ಹೇಗಿರುತ್ತೆ ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಹಸ್ತ ನಕ್ಷತ್ರದಲ್ಲಿ ಜನಿಸಿದವರು ಕಷ್ಟಪಟ್ಟು ಕೆಲಸ ಮಾಡುವವರು, ಜ್ಞಾನವುಳ್ಳವರು. ಹಸ್ತ ನಕ್ಷತ್ರವು ಹೊಳಪು, ತೇಜಸ್ಸು, ಶಕ್ತಿ, ಸೌಂದರ್ಯ ಮತ್ತು ಜ್ಞಾನವನ್ನು ಒಳಗೊಂಡಿರುತ್ತದೆ. ಈ ನಕ್ಷತ್ರದಲ್ಲಿ ಜನಿಸಿದವರ ಕುರಿತು ಇನ್ನಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. 13ನೇ ನಕ್ಷತ್ರವಾದ ಹಸ್ತ 5 ನಕ್ಷತ್ರಗಳಿಂದ ಕೂಡಿದೆ. ಹಸ್ತ ಎಂದರೆ ಕೈ. ಈ ನಕ್ಷತ್ರವು ಕೈಯಿಂದ ನಿರ್ವಹಿಸುವ ಎಲ್ಲ ಸಕಾರಾತ್ಮಕ ಚಟುವಟಿಕೆಗಳನ್ನು ಪ್ರತಿನಿಧಿಸುತ್ತದೆ. ಹಸ್ತದ ಅಡಿಯಲ್ಲಿ ಜನಿಸಿದ ಜನರು ಆಶಾವಾದಿಗಳು ಮತ್ತು ರಚಿಸುವ ಅದ್ಭುತ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಈ ನಕ್ಷತ್ರದ ಸ್ಥಳೀಯರು ತಮ್ಮ ಶಕ್ತಿಯನ್ನು ಸೂರ್ಯದೇವನಿಂದ ಪಡೆಯುತ್ತಾರೆ ಮತ್ತು ಆಡಳಿತ ದೇವ ಮತ್ತು ಚಂದ್ರನ ಗ್ರಹಗಳ ಶಕ್ತಿಯಿಂದ ಆಳಲ್ಪಡುತ್ತದೆ. ಈ ನಕ್ಷತ್ರದಲ್ಲಿ ಜನಿಸಿದವರ ಸ್ವಭಾವ ಹೇಗೆ, ವೃತ್ತಿ ಜೀವನ ಹೊಂದಾಣಿಕೆ ಮತ್ತು ತಿಳಿಸುತ್ತೇನೆ. ಈ ನಕ್ಷತ್ರದ ವೈಶಿಷ್ಟ್ಯಗಳನ್ನು ಕುರಿತು ಈ ಮಾಹಿತಿಯನ್ನು ತಿಳಿಸುತ್ತೇನೆ. ಹಸ್ತ ನಕ್ಷತ್ರದ ಪುರುಷ ಗುಣಲಕ್ಷಣ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಪುರುಷ ಸ್ಥಳೀಯರು ಶಾಂತ ಮತ್ತು ವಿನಮ್ರ ಸ್ವಭಾವವನ್ನು ಹೊಂದಿರುತ್ತಾರೆ. ಅವರ ವಿರುದ್ಧ ಲಿಂಗದ ಕಡೆಗೆ ಹೆಚ್ಚು ಬಾಗುತ್ತಾರೆ, ಏಕೆಂದರೆ ಅವರು ಅವರಿಗೆ ಹೆಚ್ಚಿನ ಗಮನವನ್ನು ಪಡೆಯುತ್ತಾರೆ. ನೀವು ತುಂಬ ಮುಂದುವರಿದರೂ ಈ ಗುಣಲಕ್ಷಣವು ನಿಮ್ಮ ವಿರುದ್ಧವೂ ಕೆಲಸ ಮಾಡಬಹುದು. ಅದೇನೇ ಇದ್ದರೂ ಇತರರಿಗೆ ನಿಮ್ಮ ಬಗ್ಗೆ ತಿಳಿದ ನಂತರ ಅವರು ನಿರ್ಲಕ್ಷಿಸಲು ಅಥವಾ ನಿಮ್ಮಿಂದ ದೂರ ಉಳಿಯಲು ಕಷ್ಟವಾಗುತ್ತದೆ. ಹಸ್ತ ನಕ್ಷತ್ರದಲ್ಲಿ ಹುಟ್ಟಿದ ಗಂಡು ಕೂಡ ತುಂಬ ಸಹಾಯಕ. ಯಾವುದೇ ಅಗತ್ಯಕ್ಕಾಗಿ ಒಬ್ಬರು ಅವರ ಮೇಲೆ ಅವಲಂಬಿಸಬಹುದು ಮತ್ತು ಅವರು ನಮ್ರತೆಯಿಂದ ಎಲ್ಲರಿಗೂ ಸಹಾಯ ಮಾಡಲು ಪ್ರಯತ್ನಿಸುತ್ತಾರೆ. ಹಸ್ತ ನಕ್ಷತ್ರದಲ್ಲಿ ಹುಟ್ಟಿದ ಗಂಡು ತುಂಬ ಡೌನ್ ವ್ಯಕ್ತಿ. ಅವನು ತನ್ನ ಸಂಪತ್ತನ್ನು ಪ್ರದರ್ಶಿಸುವುದನ್ನು ಇಷ್ಟಪಡುವುದಿಲ್ಲ. ಈ ಜನರು ಜಗತ್ತನ್ನು ಉತ್ತಮ ಸ್ಥಳವನ್ನಾಗಿ ಮಾಡಲು ಕೊಡುಗೆ ನೀಡುತ್ತಾರೆ.
ಹಸ್ತ ನಕ್ಷತ್ರದ ಜನಿಸಿದವರ ಪುರುಷ ವೃತ್ತಿಜೀವನ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಪುರುಷ ಸ್ಥಳೀಯರು ಕೆಲಸಗಳನ್ನು ವಿಳಂಬ ಮಾಡುವುದಲ್ಲಿ ಇಷ್ಟಪಡುವುದಿಲ್ಲ ಮತ್ತು ಅವರು ಬಹಳ ಶಿಸ್ತಿನವರು. ಗುಣ ಮಟ್ಟವು ಅವರನ್ನು ಅಪೇಕ್ಷಿತ ವೃತ್ತಿಯನ್ನು ಮಾಡಿಸುತ್ತದೆ. ಆದಾಗ್ಯೂ ಈ ಸ್ಥಳೀಯರು ಸ್ವಾಭಿಮಾನಿಗಳು ಆಗಿರುತ್ತಾರೆ. ತನ್ನ ವ್ಯಾಪಾರ ಅವಕಾಶಗಳನ್ನು ತುಂಬ ಉಪಯೋಗಿಸಿಕೊಳ್ಳುತ್ತಾರೆ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಪುರುಷರು ವಿದ್ಯಾಭ್ಯಾಸದಲ್ಲಿ ಸರಾಸರಿಯಿಂದ ಉತ್ತಮರಾಗಿರುತ್ತಾರೆ. ಶಿಕ್ಷಣದ ಹೊರತಾಗಿ ಅವರು ನಿರ್ದಿಷ್ಟ ಜ್ಞಾನವನ್ನು ಗಳಿಸುವ ವೃತ್ತಿಯನ್ನು ಸಹ ಹೊಂದಿದ್ದಾರೆ. ಈ ಸ್ಥಳೀಯ ಜೀವನದಲ್ಲಿ ವೃತ್ತಿಪರ 30 ವರ್ಷದ ವಯಸ್ಸಿನವರೆಗೂ ಮೇಲ್ಗಡೆ ಸಾಧಿಸುತ್ತಾರೆ. ಇವರು ಒಂದಕ್ಕೆ ನೆಲೆಗೊಳ್ಳುವ ಮೊದಲು ಜೀವನದಲ್ಲಿ ಅನೇಕ ವಿಷಯಗಳನ್ನು ಪ್ರಯತ್ನಿಸ ಬಯಸುತ್ತಾರೆ. ಒಮ್ಮೆ ನೀವು ನಿಮ್ಮ ಕಿಕ್ ಅನ್ನು ಕಂಡುಕೊಂಡರೆ 30 ಮತ್ತು 42 ವರ್ಷಗಳ ನಡುವಿನ ಅವಧಿ ವೃತ್ತಿಪರ ಮತ್ತು ವೈಯಕ್ತಿಕ ರಂಗಗಳಲ್ಲಿ ನಿಮಗೆ ಅತ್ಯಂತ ಅದೃಷ್ಟ ಸಮಯವಾಗಿರುತ್ತದೆ. ಹಸ್ತ ನಕ್ಷತ್ರದ ಹೊಂದಾಣಿಕೆ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಪುರುಷನು ಸುಖ ಸಮಯ ದಾಂಪತ್ಯ ಜೀವನ ನಡೆಸುತ್ತಾನೆ. ಪುರುಷನು ನಿಷ್ಠಾವಂತ ಮತ್ತು ತಿಳುವಳಿಕೆ ಉಳ್ಳ ಹೆಂಡತಿಯನ್ನು ಹೊಂದುವ ಅದೃಷ್ಟಶಾಲಿಯಾಗಿರುತ್ತಾನೆ. ಅವನು ತನ್ನ ವೈಯಕ್ತಿಕ ಮತ್ತು ವೃತ್ತಿಪರ ನಿರ್ಧಾರಗಳನ್ನು ಸಂಗಾತಿಯನ್ನು ಬೆಂಬಲಿಸುತ್ತಾನೆ. ಅವರ ನಡುವಿನ ತಿಳುವಳಿಕೆಯು ದಾಂಪತ್ಯದಲ್ಲಿ ಯಾವುದೇ ರೀತಿ ತೊಂದರೆಗಳು ಆಗುವುದಿಲ್ಲ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಪುರುಷ ಹೆಂಡತಿಯು ಹೆಚ್ಚಿನ ಗಮನವನ್ನು ಬಯಸುತ್ತಾಳೆ ಮತ್ತು ಆದ್ದರಿಂದ ನೀವು ಅವಳ ಅಗತ್ಯವನ್ನು ನೋಡಿಕೊಳ್ಳುವುದು ಮುಖ್ಯವಾಗಿರುತ್ತದೆ. ದಂಪತಿಗಳು ತಡವಾಗಿ ಸಂತಾನ ಭಾಗ್ಯ ಪಡೆಯಬಹುದಾಗಿದೆ. ಆರೋಗ್ಯ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಪುರುಷನು ತನ್ನ ಜೀವನದುದ್ದಕ್ಕೂ ಶೀತ ಮತ್ತು ಕೆಮ್ಮಿನಂತಹ ಸಣ್ಣ ರೋಗ ಸಮಸ್ಯೆಗಳಿಂದ ಗುರಿಯಾಗಿರುತ್ತಾನೆ. ಹಸ್ತ ನಕ್ಷತ್ರದಲ್ಲಿ ಜನಿಸಿದವರು ನೀವು 30 ವರ್ಷ ದಾಟಿದ ನಂತರ ಉಸಿರಾಟ ತೊಂದರೆಗಳನ್ನು ಉಂಟು ಮಾಡುವ ಸಾಧ್ಯತೆಗಳಿರುತ್ತದೆ. ಅದಕ್ಕೋಸ್ಕರ ವ್ಯಾಯಾಮವನ್ನು ಅಭ್ಯಾಸ ಮಾಡಿಕೊಳ್ಳುವುದು ಉತ್ತಮವಾಗಿರುತ್ತದೆ. ಸ್ತ್ರೀಯರ ಗುಣಲಕ್ಷಣಗಳು. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀಯರು ತುಂಬ ನಾಚಿಕೆ ಸ್ವಭಾವವುಳ್ಳವರು. ಆದ್ದರಿಂದ ಕಡಿಮೆ ಮಾತನಾಡುತ್ತಾರೆ.
ಅವರು ಇತರರನ್ನು ಚೆನ್ನಾಗಿ ತಿಳಿದುಕೊಳ್ಳಬೇಕಾದರೆ ಈ ಸಂಕೋಚವನ್ನು ಬದಿಗೆ ಇಡಲಾಗುತ್ತದೆ. ಪುರುಷರಂತೆ ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು ಕೂಡ ಭೂಮಿಗೆ ಇಳಿಯುತ್ತಾಳೆ. ಆದಾಗ್ಯೂ ಅವಳು ತಪ್ಪು ಕಾಣಿಸಿದರೆ ಅವಳು ತುಂಬ ಮುಕ್ತವಾಗಿ ಮಾತನಾಡುತ್ತಾಳೆ. ಈ ಹಂತದಲ್ಲಿದ್ದಾಗ ಆಕೆಯ ಮಾತುಗಳು ಯಾರೊಬ್ಬರ ಮೇಲೆ ಬೀರಬಹುದು ಪ್ರಭಾವ ಬಗ್ಗೆ ಅವಳು ಗಮನ ಕೊಡುವುದಿಲ್ಲ. ಇದು ಇತರರ ಮೇಲೆ ಅಸಮಾಧಾನಗೊಳ್ಳುತ್ತದೆ. ಈ ಮಹಿಳೆಯರು ತಮ್ಮ ದೈಹಿಕ ಆಕರ್ಷಣೆ ಹೆಸರುವಾಸಿಯಾಗಿರುತ್ತಾರೆ. ಹಸ್ತ ನಕ್ಷತ್ರದ ವೃತ್ತಿಜೀವನ ಮಹಿಳೆ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀ ಸ್ಥಳೀಯರು ಚೆನ್ನಾಗಿ ಕುಟುಂಬದ ಯಾವುದೇ ರೀತಿಯ ಆರ್ಥಿಕ ಸಮಸ್ಯೆಯಿಂದ ಮುಕ್ತರಾಗಿರುತ್ತಾರೆ. ಆದ್ದರಿಂದ ಅವರು ಹೆಚ್ಚಾಗಿ ಕೆಲಸ ಮಾಡುವುದಿಲ್ಲ. ಆದಾಗ್ಯೂ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಕೆಲಸ ಮಾಡುವುದರ ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆಯರು ಸಹಜವಾಗಿರುವ ಸೃಜನಶೀಲ ಪ್ರವೃತ್ತಿಯನ್ನು ವೃದ್ಧಿ ಮಾಡುತ್ತಾರೆ. ಮಹಿಳೆಯರು ಗೃಹಾಲಂಕಾರ, ವಿವಾಹ ಯೋಜನೆ, ಮಾಧ್ಯಮ ಮುಂತಾದ ಕ್ಷೇತ್ರಗಳಲ್ಲಿ ಕೆಲಸ ಮಾಡಬಹುದು. ನಿಮ್ಮ ಸಂಗಾತಿಯು ನಿಮ್ಮ ಪ್ರಯತ್ನಗಳಲ್ಲಿ ನಿಮ್ಮನ್ನು ಬೆಂಬಲಿಸುತ್ತಾನೆ. ಅಲ್ಲದೆ ಸಾಕಷ್ಟು ವಿದ್ಯಾಭ್ಯಾಸ ಮಾಡಿದ್ದರೂ ಸಹ ಈ ಮಹಿಳೆಯರು ತಮಗಾಗಿ ಉತ್ತಮ ಸಂಪಾದನೆ ಮಾಡುವ ಕೌಶಲ್ಯವನ್ನು ಹೊಂದಿರುತ್ತಾರೆ. ಹೊಂದಾಣಿಕೆ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀಯ ಹೊಂದಾಣಿಕೆಯು ಸಂಗಾತಿಯನ್ನು ಕಂಡುಕೊಳ್ಳುತ್ತಾರೆ. 25 ವರ್ಷ ವಯಸ್ಸಿನವರೆಗೂ ನಿಮ್ಮ ಪ್ರೀತಿಯ ಜೀವನದಲ್ಲಿ ಕೆಲವು ಸಮಸ್ಯೆಗಳು ಇರುತ್ತವೆ. ಆದುದರಿಂದ ನೀವು ಯಾರೊಂದಿಗೆ ಡೇಟಿಂಗ್ ಮಾಡುತ್ತೀರೋ ಅಥವಾ ಯಾರೊಂದಿಗೆ ಇರುತ್ತೀರೋ ಎಂಬುದು ಕುರಿತು ನೀವು ಬಹಳ ಜಾಗರೂಕರಾಗಿರಬೇಕು. ಏಕೆಂದರೆ ಪ್ರೇಮ ವೈಫಲ್ಯ ಕಾರಣವು ಸಾಧ್ಯತೆ ನಿಮಗೆ ಯಾವಾಗಲೂ ಇರುತ್ತದೆ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆಯರು ಮಧ್ಯಮ ಶ್ರೀಮಂತ ಕುಟುಂಬದಲ್ಲಿ ಮದುವೆಯಾಗುತ್ತಾರೆ. ನೀವು ನಿಮ್ಮ ಅತ್ತೆಯೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದುತ್ತೀರಿ ಮತ್ತು ನೀವು ಜನಿಸಿದ ಕುಟುಂಬದಲ್ಲಿ ನಿಮ್ಮ ತಾಯಿಯೊಂದಿಗೆ ನೀವು ಹೆಚ್ಚು ಹಂಚಿಕೊಳ್ಳುತ್ತೀರಾ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀಯರು ಉತ್ತಮ ಆರೋಗ್ಯವನ್ನು ಅನುಭವಿಸುತ್ತಾಳೆ. ಒಂದನೇ ಪಾದ. ಹಸ್ತ ನಕ್ಷತ್ರದ ಮೊದಲ ಪಾದವು ಮೇಷ ನವಾಂಶದಲ್ಲಿ ಬರುತ್ತದೆ ಮತ್ತು ಮಂಗಳನಿಂದ ಆಳಲ್ಪಡುತ್ತದೆ. ಈ ಪಾದದಲ್ಲಿ ಜನಿಸಿದ ಸ್ಥಳೀಯರು ಬುದ್ಧಿವಂತರು, ಆದರೆ ಸಂಭಾಷಣೆಯಲ್ಲಿ ಆಕ್ರಮಣಕಾರಿ. ಈ ಜನರು ಅಪಘಾತಗಳಿಗೆ ಗುರಿಯಾಗುವುದರಿಂದ ಎಚ್ಚರಿಕೆಯಿಂದ ವಾಹನ ಚಲಿಸಬೇಕಾಗುತ್ತದೆ. ಎರಡನೆಯ ಪಾದ. ಹಸ್ತ ನಕ್ಷತ್ರದ ಎರಡನೆಯ ಪಾದವು ವೃಷಭ ರಾಶಿಯಲ್ಲಿ ಬರುತ್ತದೆ ಮತ್ತು ಶುಕ್ರನಿಂದ ಆಳಲ್ಪಡುತ್ತದೆ. ಈ ಪಾದದಲ್ಲಿ ಜನಿಸಿದವರು ಭೌತಿಕವಾದಿಗಳು.
ಈ ಜನರು ಲಲಿತ ಕಲೆಗಳಲ್ಲಿಯೂ ಆಸಕ್ತಿ ಹೊಂದಿರುತ್ತಾರೆ. ಮೂರನೆಯ ಪಾದ. ಹಸ್ತ ನಕ್ಷತ್ರದ ಮೂರನೇ ಪಾದವು ಬುಧನು ಆಳಲ್ಪಡುತ್ತದೆ ಮತ್ತು ಮಿಥುನ ರಾಶಿಯಲ್ಲಿ ಬರುತ್ತದೆ. ಈ ಪಾದದಲ್ಲಿ ಜನಿಸಿದವರು ವಾಕ್ಚತುರರು ಆಗಿರುತ್ತಾರೆ. ಅಲ್ಲದೆ ಈ ಸ್ಥಳೀಯರು ವಾದಿಸಲು ಇಷ್ಟಪಡುತ್ತಾರೆ ಮತ್ತು ಅವರು ಆ ವಾದಗಳನ್ನು ಗೆಲ್ಲುತ್ತಾರೆ ಎಂದು ಖಚಿತಪಡಿಸಿಕೊಳ್ಳುತ್ತಾರೆ. ನಾಲ್ಕನೇ ಪಾದ. ಹಸ್ತ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಚಂದ್ರನಿಂದ ಆಳಲ್ಪಡುವ ಕಟಕ ರಾಶಿಯಲ್ಲಿ ಬರುತ್ತದೆ. ಈ ಪಾದದಲ್ಲಿ ಹುಟ್ಟಿದ ಸ್ಥಳೀಯರು ಮಾನಸಿಕವಾಗಿ ಅಲೆದಾಡುತ್ತಾರೆ. ಅವರು ಕುಟುಂಬ ವ್ಯವಹಾರಗಳ ಕಡೆಗೆ ಹೆಚ್ಚು ಒಲವು ತೋರುತ್ತಾರೆ ಮತ್ತು ಹೀಗಾಗಿ ವೃತ್ತಿಜೀವನದ ವಿಷಯದಲ್ಲಿ ರಾಜಿ ಮಾಡಿಕೊಳ್ಳುತ್ತಾರೆ.
ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. Like, share, comment and subscribe ಮಾಡಿ. ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ.